ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನಗಳಲ್ಲಿ ನಾವು ಐಕ್ಯತೆಯ ಬಲ ಈ ವಿಷಯದ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಈ ಒಂದು ಪ್ರಸಂಗ ನಿಜವಾಗಲೂ ನಮ್ಮ ಸಭೆಯಲ್ಲಿ ಎಲ್ಲರಿಗೂ ಆಶೀರ್ವಾದವಾಗಿತ್ತು. ಕುಟುಂಬ ಇರ್ಬೋದು, ಸೇವೆ ಇರ್ಬೋದು, ನೀವು ಕೆಲಸ ಮಾಡೋಂಥ ಸ್ಥಳದಲ್ಲಿರ್ಬೋದು, ದೇವ ಮಕ್ಕಳನ್ನೊಂದು ಐಕ್ಯತೆ ಇರುವಾಗ ಏನೆಲ್ಲ ಬಲ ಇರುತ್ತೆ ಎಂಬುದಾಗಿ ಖಂಡಿತವಾಗಿ ನೀವು ಕಲಿಯಕ್ಕೆ ಹೋಗ್ತೀರಾ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
ಇವತ್ತಿನ ವಿಷಯ ಏನಂದ್ರೆ ಐಕ್ಯತೆಯ ಬಲ. ಓಕೆ, ಇಂಗ್ಲಿಷ್ನಲ್ಲಿ ಪವರ್ ಆಫ್ ಯೂನಿಟಿ. ಇದ್ರ ಬಗ್ಗೆ ನಾನು ನಿಮ್ಮೆಲ್ಲರಿಗೂ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ, ಈ 3ನೇ ಅಧ್ಯಾಯ 11ರಿಂದ 25ನೇ ವಚನದಲ್ಲಿ ನಾವು ನೋಡುವಂಥದ್ದು ಐಕ್ಯತೆ. ಇವತ್ತು ಅನೇಕ ರಂಗಗಳಲ್ಲಿ ಐಕ್ಯತೆ ಇಲ್ಲ. I am going to deal with this.
ಜೀವಿತದ ಎಲ್ಲ ರಂಗಗಳಲ್ಲಿ
ಜೀವಿತದ ಎಲ್ಲ ರಂಗಗಳಲ್ಲಿ ನಮಗೆ ಐಕ್ಯತೆ ಇರುವುದಾದರೆ ಅದರ ಬಲಗಳು ಯಾವುದು?
ನಮಗೆ ಇರುವುದಾದರೆ ಅದರ ಬಲಗಳು ಯಾವುದು?
ಸರಿ, ಜೀವಿತದ ಎಲ್ಲ ರಂಗದಲ್ಲೂ, ಎಲ್ಲ ಏರಿಯಾದಲ್ಲೂ ನನಗೆ ನಿನಗೆ ಐಕ್ಯತೆ ಇರಬೇಕು. We need to have unity in school, college, ನಾವು ಕೆಲಸ ಮಾಡುವಂಥ ಜಾಗದಲ್ಲಿ. ಅದು ಮಾತ್ರವಲ್ಲದೆ ಫ್ಯಾಮಿಲಿ, ಸಭೆ. ಇವತ್ತು ಎರಡು ಇನ್ಸ್ಟಿಟ್ಯೂಷನ್ನ ಸೈತಾನು ಯಾವಾಗಲೂ ಹಾಳು ಮಾಡಕ್ಕೆ ಬರ್ತಾನೆ. ಅದು ಯಾವುದು ಗೊತ್ತಾ? ಒಂದು ಫ್ಯಾಮಿಲಿ, ಎರಡು ಸಭೆ. ಯಾಕಂದ್ರೆ ಅವನು ಚೆನ್ನಾಗಿ ಗೊತ್ತು, ಫ್ಯಾಮಿಲಿನ ಹಾಳು ಮಾಡಿದ್ರೆ ಸಭೆ ಹಾಳಾಗುತ್ತೆ ಅಂತ. ಆದ್ರಿಂದ ಅವನೇನು ಮಾಡ್ತಾನೆ, ಈ ಫ್ಯಾಮಿಲಿ ರಂಗನ ಅವನು ಜಾಸ್ತಿ ಹಾಳು ಮಾಡಕ್ಕೆ ನೋಡ್ತಾನೆ. ಫ್ಯಾಮಿಲಿನ ಹಾಳು ಮಾಡಿದ್ರೆ ಕಡಾಖಂಡಿತವಾಗಿ ಸಭೆ ಹಾಳಾಗುತ್ತೆ. ಸೊ ಹೀಗಾಗಿ ಈ 11ರಿಂದ 25 ಕೊಲಸ್ಸೆ 3ನೇ ಅಧ್ಯಾಯದಲ್ಲಿ ಅನೇಕ ರಂಗಗಳ ಬಗ್ಗೆ, ಅನೇಕ ಏರಿಯಾಗಳ ಬಗ್ಗೆ, ಯೂನಿಟಿ ಬಗ್ಗೆ ಪೌಲ ಮಾತಾಡಿ. ಈಗ ಯಾವ ಯಾವ ರಂಗಗಳಲ್ಲಿ ನಮಗೆ ಐಕ್ಯತೆ ಬೇಕು ಅಂತ ಪೌಲ ಇಲ್ಲಿ ಹೇಳ್ತಾ ಇದ್ದಾನೆ ಎಂಬುದಾಗಿ ನಾವು ಇವಾಗ 12ನೇ ವಚನದಿಂದ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಕೊಲಸ್ಸೆ ಎಲ್ಲರೂ ಬೈಬಲ್ ತೆಗೀರಿ ಅಥವಾ ಇಲ್ಲಿ ನೋಡ್ರಿ, ಕೊಲಸ್ಸೆ 3ನೇ ಅಧ್ಯಾಯ 12ನೇ ವಚನವನ್ನ.
ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ.
ಎಸ್ ಎಸ್, ಅದು ಹಾಗೆ ಹಾಗೆ ದಯವಿಟ್ಟು ಭರತ್ ಓದ್ತೀಯಪ್ಪ. ಈ ನೆಕ್ಸ್ಟ್ ಪಾಯಿಂಟು, ಒಂದನೇ ಪಾಯಿಂಟು, ಯಾವ ರಂಗದಲ್ಲಿ ನಾವು ಏನನ್ನ ಯಾವ ಬಲವನ್ನು ಪಡಿತೀವಿ ಓದಪ್ಪ.
ಸದ್ಗುಣವನ್ನು ಧರಿಸಿಕೊಳ್ಳುವಿರಿ.
English church life, very good, no problem.
Church of life.
ಸರಿ, ಎಲ್ಲರೂ ಗಮನ ಇಡಿ. ಸಭೆ ಲೈಫಲ್ಲಿ ನನಗೆ ನಿನಗೆ ಐಕ್ಯತೆ ಇರಬೇಕು ಅಲ್ವಾ? ನಾವೇನು ಮಾಡ್ತೀವಿ, ಸಭೆಗಳಲ್ಲಿ ಕೆಲವು ಸಲ ಚೆನ್ನಾಗಿರೋರು, ಒಳ್ಳೆ ಗೊತ್ತಿರೋರು, ಇನ್ಫ್ಲೂಯೆನ್ಸ್ ಇರೋರು, ಅವ್ರ ಮದುವೆಗೆ ಹೋಗ್ತೀವಿ ಅಥವಾ ಅವ್ರ ಫಂಕ್ಷನ್ಗೆ ಹೋಗ್ತೀವಿ. ಯಾರು ಏನೆಲ್ಲ ಕಾಲ್ಗೂ ಚಪ್ಪಲಿ ಹಾಕೊಂಡಿರಲ್ಲ ನೋಡಿ, ಅವ್ರೇನೋ ಇನ್ವಿಟೇಷನ್ ಕೊಟ್ಟರೆ ಅವ್ರ ಮದುವೆಗೂ ಹೋಗಲ್ಲ, ಇಲ್ಲ ಅವ್ರಿಗೇನಾದರೂ ಆದರೂ ಹೋಗಲ್ಲ. ನಮ್ಮ ಸಭೆಯಲ್ಲಿ ಇರುವಂಥ ವಿಷಯಗಳನ್ನೇ ನಾನು ಹೇಳ್ತೀನಿ. ನಿಮ್ಮ ಸಭೆಯಿಂದ, ನಿಮ್ಮ ಫ್ಯಾಮ್ಲಿಯಿಂದ ಒಬ್ಬ ಮೆಂಬರ್ನಾದರೂ ನೀವು ಕಳಿಸ್ಬೇಕು. This is our second family. ಇದು ಪರಲೋಕದ ಫ್ಯಾಮ್ಲಿ. ಇದು ಯಾವ ಫ್ಯಾಮ್ಲಿ? ಇದು ಪರಲೋಕದ ಫ್ಯಾಮ್ಲಿ ಇದು. ಆದ್ರಿಂದ ನೀವೆಲ್ಲರೂ ಬರೋಕ್ಕಾಗಲ್ಲ, because of ಎಷ್ಟೋ ಜನ ಇದ್ದಾರೆ ಫ್ಯಾಮ್ಲಿಯಲ್ಲಿ. 3-4 ಜನ ಇದ್ದರೆ ಆ ಮದುವೆಗಳಿಗೆ ಹೋಗ್ಬೋದು, ಆ ಫಂಕ್ಷನ್ಗೆ ಹೋಗ್ಬೋದು. ಬಟ್ ಕೆಲವು ಸಲ ನಮಗೆ ಎಷ್ಟೋ ಜನ ಇರೋದ್ರಿಂದ ಆ ಟೈಮಲ್ಲಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಫ್ಯಾಮ್ಲಿಯಿಂದ ಒಂದು ಮೆಂಬರ್ ಕಳಿಸ್ಬೇಕು. That is what unity is all about. So ಇಲ್ಲಿ ಇವತ್ತು ಪೌಲ ಹೇಳ್ತಾ ಇದ್ದಾನೆ, ನೀವು ದೇವರಿಂದ ಆರಿಸಿಕೊಂಡವರು, ನೀವು ಪ್ರತಿಷ್ಠರು, ನೀವು ಪ್ರಿಯರಾಗಿದ್ದೀರಾ. ಆದ್ರಿಂದ ಸಭೆಯಲ್ಲಿ ಎಲ್ಲರೂ ಏನು ಮಾಡಬೇಕು? ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಏನು ಮಾಡಬೇಕು? ಧರಿಸ್ಕೊಳ್ಬೇಕು ಅಲ್ವಾ? ಸೊ ಪೌಲ ಅಲ್ಲಿ ಹೇಳ್ತಾ ಇದ್ದಾನೆ, ಸಭೆಯಲ್ಲಿರೋರೆಲ್ಲರೂ ಸದ್ಗುಣವನ್ನು ಧರಿಸ್ಕೊಳ್ಬೇಕು. ದಯವಿಟ್ಟು ಯಾರು ಇಂಡೈರೆಕ್ಟಾಗಿ ಮಾತಾಡಬೇಡಿ. Have a good conversation. ಫ್ಯಾಮಿಲಿಗಳಲ್ಲಿ ಇವತ್ತು ನಾನು ಬರೋವಾರ ಅದು ಮಾತಾಡ್ತೀನಿ, ಜಾಸ್ತಿ ಮಾತಾಡೋಕ್ಕಾಗಲ್ಲ, ಯಾಕಂತಂದರೆ ಅದಕ್ಕೆ ಬರ್ತೀನಿ. ಎಷ್ಟೋ ಜನ ಇವತ್ತು ಮಾಡೋದೇನು ಗೊತ್ತಾ? You talk indirectly, don't do that. ಮುಖ್ಯವಾಗಿ ಸ್ತ್ರೀಯರಿಗೆ ನಾನು ಹೇಳ್ತಾ ಇದ್ದೀನಿ ಕೇಳ್ರಿ, ಅಂದರೆ ನಿಮ್ಮನ್ನು ಕೀಳಾಗಿ ನಾನು ಮಾತಾಡ್ತಾ ಇಲ್ಲ. ಪುರುಷರಲ್ಲೂ ತಪ್ಪಿದೆ, ಸ್ತ್ರೀಯರಲ್ಲೂ ತಪ್ಪಿದೆ. ಆದರೆ ಪುರುಷರಲ್ಲೂ ಸರಿ ಇದೆ, ಸ್ತ್ರೀಯರಲ್ಲೂ ಸರಿ ಇದೆ. There are so many things. ನೀವು ಸಹ ದೇವರಿಂದ ಸೃಷ್ಟಿ ಮಾಡಲ್ಪಟ್ಟವರು, ಪುರುಷರು ಸಹ ದೇವರಿಂದ ಸೃಷ್ಟಿ ಮಾಡಲ್ಪಟ್ಟವರು. ಸೊ ಹೀಗಾಗಿ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಲೇಡೀಸು ಸಾಮ್ಯದಿಂದ ಮಾತಾಡ್ತಾರೆ. ಏನು ಸಾಮ್ಯದಿಂದ ಮಾತಾಡೋರು, ಪ್ಯಾರಬಲಲ್ಲಿ ಮಾತಾಡೋರು ಯೇಸ್ವಾಮಿ ಮಾತ್ರನೇ. ಬಟ್ ಹಂಗಲ್ಲ, ಕೆಲವರು ಸಾಮ್ಯ ತಗೊಂಡು ಮಾತಾಡ್ತಾರೆ.
ಎರಡನೇದು, ಪ್ಲೀಸ್ have conversation. ಏನಮ್ಮ, ಸಂಭಾಷಣೆ ಮಾಡಿ ಫ್ಯಾಮಿಲಿನಲ್ಲಿ. Don't talk one way, have two way talk. ಎರಡು ಟಾಕ್ ಇರಬೇಕು. ಇದು ಭಾಳ ಪ್ರಾಮುಖ್ಯ ಪ್ರಿಯರೇ. ಕುಳಿತುಕೊಂಡು have a conversation, it's very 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 important ಮಾ. ಇವತ್ತು ಯಾಕೆ ಫ್ಯಾಮಿಲಿಗಳು ಒಡಿತಾ ಇದೆ? ಯಾಕೆ ಫ್ಯಾಮಿಲಿಗಳಲ್ಲಿ ಮಾತು ಏನು ಹೇಳ್ರಿ? ಯಾವುದು? ಎಸ್, ಸರಿ, ಚರ್ಚ್ ಲೈಫ್ಗೆ ಬರ್ತೀನಿ ನಾನು, ಬಟ್ ಫ್ಯಾಮಿಲಿಗೂ ಒಂದು ಪಾಯಿಂಟ್ ಹೇಳ್ತೀನಿ. ಸಾಧಾರಣವಾಗಿ ನೋಡಿ ಅಮ್ಮ, ಮಾತು, ಈ ಮಾತನ್ನೋದು ಜಾಸ್ತಿ. ಸಾಧಾರಣವಾಗಿ ಕೆಲವು ಭಾಷಣಗಳಲ್ಲಿ, ಸ್ಕೂಲ್ ಭಾಷಣಗಳಲ್ಲಿ ಭಾಷಣಗಾರರನ್ನ ಕರೆದ್ರೆ ಏನು ಹೇಳ್ತಾರೆ ಗೊತ್ತಾ ಅವರು? ಮಹನೀಯರೇ, ಮಹಿಳೆಯರೇ ಅಂತ ಹೇಳ್ತಾರೆ ಅಲ್ವಾ? ಆದರೆ ನನ್ನನ್ನು ಕರೆದ್ರೆ ನಾನೇನು ಹೇಳ್ತೀನಿ? ಮಹಿಳೆಯರೇ, ಮಾತೆಯರೇ ಅಂತ ಹೇಳೋದು ನಾನು. ಯಾಕೆ ನಾನು ಮಹನೀಯರೇ ಅಂತ ಹೇಳಲ್ಲ ಗೊತ್ತಾ? ಮಹಿಳೆಯರೇ, ಮಾತೆಯರೇ, ಯಾಕಂದ್ರೆ ನಿಮಗೆ ಮಾತು ಜಾಸ್ತಿ, ಅದಕ್ಕೆ. ಸೊ ಲಿಸನ್, ಮಾತಾಡೋದ್ರಲ್ಲಿ ತಪ್ಪಿಲ್ಲ ಮಹಿಳೆಯರು, but when you talk indirect ಆಗಿ ಮಾತಾಡಬೇಡಿ ಗಂಡನ ಹತ್ರ, ಕುಟುಂಬದಲ್ಲಿ. ಸರಿ, ಗಂಡಂದಿರಿಗೂ ಹೇಳ್ತೀನಿ ನಾನು, ಬರೀ ಮಾಡಬೇಡಿ ನೀವು, ಅವ್ರಿಗೂ ಹೇಳ್ತೀನಿ, ಪಾಸ್ಟರ್ ಬರೀ ನಮಗೇ ಹೇಳ್ತಾರೆ ಅಂತ ತಿಳ್ಕೊಬೇಡಿ. ಇಲ್ಲಮ್ಮ, ಪುರುಷರಾದ ನಾವು ಸಹ ಕರೆಕ್ಟ್ ಆಗಬೇಕು ಅಲ್ವಾ? ಅಲ್ವಮ್ಮ? ಅದೇ ಥರ ನೀವು ಸಹ ಕರೆಕ್ಟ್ ಆಗಬೇಕು. ಬಟ್ ಪ್ರಾಬ್ಲಮ್ಮು ಯಾವ ಫ್ಯಾಮಿಲಿಯಲ್ಲಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎರಡು ಥರ ಒಪಿನಿಯನ್ಗಳು ಇದ್ದೇ ಇರುತ್ತೆ. ಬಟ್ ಆದರೂ ಸಹ ನಾನು ನೀನೇನು ಮಾಡಬೇಕು ಗೊತ್ತಾ? ನಮ್ಮ ಮಾತುಗಳಲ್ಲಿ ಏನಿರಬೇಕು? ದೀರ್ಘಶಾಂತಿ, ದಯೆ, ಮಾತ್ರವಲ್ಲದೆ ಸದ್ಗುಣ ಇರಬೇಕು. ಮತ್ತು ಸಭೆಯಲ್ಲಿ ಪ್ರಾಬ್ಲಮ್ಗಳು ಸಹಜ, ಸಭೆಯಲ್ಲಿ ಎಷ್ಟೋ ಪ್ರಾಬ್ಲಮ್ಗಳು ಬರ್ತದೆ, ಇಲ್ಲ ಅಂತ ಹೇಳಲ್ಲ. ನಾನು ಯಾವುದೋ ಒಂದು ಪ್ರಾಬ್ಲಮ್ ಡೀಲ್ ಮಾಡೋಕ್ಕೆ ಹೋಗಬೇಕು, ನಾನು ಹೇಳ್ಬಿಟ್ಟೆ ಚರ್ಚಲ್ಲಿ ಮಾಡಲ್ಲ, ನನ್ನ ಆಫೀಸಲ್ಲೂ ಮಾಡಲ್ಲ, ನಾನೆಲ್ಲ ಹೋಗ್ತೀನಿ ಬೇರೆ ಕಡೆಗೆ ಮಾಡೋಕ್ಕೆ ಹೋಗ್ತೀನಿ, ನಾಳೆ ಹೋಗ್ಬೇಕು ನಾನು. ಸೊ ಎಲ್ಲರೂ ಗಮನ ಇಡ್ರಿ, ಮಾತು it's very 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 important. ನೀವು ಮತ್ತಾಯನ ಬರೆದ ಸುವಾರ್ತೆ 12ನೇ ಅಧ್ಯಾಯ ಓದಿದ್ರೆ ಅದರಲ್ಲಿ ಮಾತು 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 ಅಂತ ಬಂದಿದೆ, ಮತ್ತು ಸೈತಾನಿಗೆ ಬಾಗಿಲು ತೆರೆಯಲ್ಪಟ್ಟಿದೆ. ಯಾಕೆ ಎಂಬುದಾಗಿ ನಾವು ನೋಡಬೇಕಾದ್ರೆ it's very very important. ಇವತ್ತು ಕ್ರೈಸ್ತರಲ್ಲಿ ಇರುವಂಥ ನಾಲಿಗೆ ನಾವು ಸರಿಪಡಿಸ್ಕೊಂಡು, ನಾನು ನೀನು ಸರಿಪಡಿಸ್ಕೊಳ್ಬೇಕು ಅಲ್ವಾ? ಕೆಲವರು ಕತ್ತಿ ತಿವ್ದಂಗೆ ಮಾತಾಡ್ತಾರೆ, ಕೆಲವರು ಇಂಡೈರೆಕ್ಟಾಗಿ ಮಾತಾಡ್ತಾರೆ, ಮಾತ್ರವಲ್ಲದೆ ಕೆಲವರು ಏನು ಮಾಡ್ತಾರೆ, ಸಾಮ್ಯದಿಂದ ಮಾತಾಡ್ತಾರೆ. ಗಂಡನಿಗೆ ಅರ್ಥನೇ ಆಗಲ್ಲ. ಯಾವುದ್ರಲ್ಲಿ? ಗಂಡನಿಗೆ ಅರ್ಥನೇ ಆಗಲ್ಲ. ಮಾತ್ರವಲ್ಲದೆ ಸಭೆಯಲ್ಲೂ ಅಷ್ಟೇ ಪ್ರಿಯ ದೇವರ ಮಕ್ಕಳೇ, ಸತ್ಯವನ್ನು ಪ್ರೀತಿಯಿಂದ ಹೇಳ್ರಿ. ಅನೇಕರು ತಪ್ಪುತ್ತಾರೆ, ತಪ್ಪಬಾರದು, ಬಟ್ ತಪ್ಪುವುದು ಉಂಟು ಅಂತ ಪೌಲ ಹೇಳ್ತಾನೆ. ಆವಾಗ ಅದನ್ನು ಹೇಗೆ ನಮಗೆ ಜ್ಞಾನ ಬೇಕು ಅಲ್ವಾ? ಸೊ ನೀವು ದೇವ್ರನ್ನ ಕೇಳಿ, ಸ್ವಾಮಿ ನನಗೆ ಜ್ಞಾನ ಕೊಡಪ್ಪ ಅಂತ ನೀವು ಕೇಳಿದ್ರೆ ಖಂಡಿತವಾಗಿ ಕೊಡ್ತಾರೆ. ಸೊ ಸಭೆಯಲ್ಲಿ ಪ್ರಿಯ ದೇವ್ರ ಮಕ್ಕಳ, it's very important. ಸಭೆಯಲ್ಲಿರೋಂಥವ್ರು ಎಲ್ಲರೂ ಸದ್ಗುಣವನ್ನು ಧರಿಸ್ಕೊಳ್ಬೇಕು. ಪೌಲ ಅದೇ ಹೇಳ್ತಾರೆ. ಯಾವ್ಯಾವ ಸದ್ಗುಣ? ಹಿಂದೆ ಹೋಗಮ್ಮ. ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ನೆಕ್ಸ್ಟ್ ದೀರ್ಘಶಾಂತಿ ಅಲ್ವಾ?
ನಾನು ನಂಬ್ತೇನೆ ಪ್ರಿಯರೇ, ಈ ಒಂದು ಪ್ರಸಂಗ ನಿಮ್ಗೆ ನಿಜವಾಗ್ಲೂ ಆಶೀರ್ವಾದವಾಗಿತ್ತು. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಐಕ್ಯತೆ ಇಲ್ಲದೆ ಹೋದರೆ ಇವತ್ತು ನೀವು ಮನ ತಿರುಗಿಸ್ರಿ, ದೀನರಾಗ್ರಿ, ದೇವರನ್ನು ಕೇಳಿ. ಖಂಡಿತವಾಗಿ ನಿಮ್ಮ ಕುಟುಂಬದಲ್ಲಿ ಒಂದು ಐಕ್ಯತೆಯನ್ನ, ನಿಮ್ಮ ಸಭೆಯಲ್ಲಿ ಐಕ್ಯತೆಯನ್ನ, ನಿಮ್ಮ ಸೇವೆಯ ಜಾಗದಲ್ಲಿ ಮಾತ್ರವಲ್ಲದೆ ನಿಮ್ಮ ಕೆಲಸದ ಸ್ಥಳದಲ್ಲಿ, ವ್ಯಾಪಾರ ಸ್ಥಳದಲ್ಲಿ ಒಂದು ಐಕ್ಯತೆಯನ್ನ ಕರ್ತನು ಕೊಡ್ತಾರೆ. ಐಕ್ಯತೆಯನ್ನ ಮುರಿಯದೆ ಸೈತಾನನ ಒಂದು ಕ್ರಿಯೆ. ಆದರೆ ಯೇಸು ನಿಮ್ಮನ್ನ ಒಂದಾಗಿ ಮಾಡೋರಾಗಿದ್ದಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಇವತ್ತು ಕುಟುಂಬದಲ್ಲಿ ಐಕ್ಯತೆ ಇಲ್ಲದೆ ಅನೇಕರು ಕಷ್ಟಪಡ್ತಾ ಇರ್ಬೋದು. ಅಯ್ಯೋ, ತಂದೆ ತಾಯಿ ಹತ್ರ ಮಾತಾಡಿ ಎಷ್ಟು ದಿನ ಆಯಿತು, ಮಕ್ಕಳ ಹತ್ರ ಮಾತನಾಡಿ ಎಷ್ಟು ದಿನ ಆಯಿತು, ಯಾಕೆ ಈ ರೀತಿ ಆಯ್ತು ಎಂಬುದಾಗಿ ಎಷ್ಟೋ ಜನ ಕಷ್ಟಪಡ್ತಾ ಇರ್ಬೋದಪ್ಪ. ಅವರ ಕುಟುಂಬದಲ್ಲಿ ಒಂದು ಐಕ್ಯತೆ ತಾ ತಂದೆಯಾದ ದೇವರೇ ಸ್ವಾಮಿ, ಒಣಗಿದಂಥ ಎಲುಬುಗಳು ದೇವರೇ ಒಂದಕ್ಕೊಂದು ಯಾವ ರೀತಿ ಜೋಡಣೆ ಆಯಿತು, ಅದೇ ರೀತಿ ಇವರೆಲ್ಲರಿಗೂ ಒಂದು ಐಕ್ಯತೆ ಕೊಡಪ್ಪ. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಇರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.